ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಸೂಪರಾಗಿದ್ದೀರಾ ಅಂತ ಅನ್ಕೊಂತ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ ಫ್ರೆಂಡ್ಸ್. ಇದು Saturday vlog, ಶನಿವಾರದ ವ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. 3 ಗಂಟೆ ಆಗಿದೆ ಇವಾಗ. ಪುನಿ ನೋಡಿ ಡ್ಯೂಟಿಗೆ ಹೋಗ್ತೀನಿ ಅಂತ ಹೇಳಿ ಓಲಾ ಉಬರ್ ಮಾಡ್ತೀನಿ ಅಂದ್ಕೊಂಡು ಹೋಗೇ ಇಲ್ಲ, ವಾಪಸ್ ಬಂದಿದ್ದಾರೆ. ಸ್ವಲ್ಪ ಹೊತ್ತು ಒಂದು 10 ನಿಮಿಷ ಆನ್ ಮಾಡ್ಕೊಂಡಿದ್ದಾರೆ, ಆಮೇಲೆ ಯಾವುದೋ ಬಿದ್ದಿಲ್ಲ ಅಂತ ಹೇಳಿ ಬಂದಿದ್ದಾರೆ. ಏನು ವೀಕೆಂಡ್ಸಲ್ಲಿ ವಾರ ಪೂರ್ತಿ ಟ್ರಾಫಿಕಲ್ಲಿ ಗೋಳಾಡಿರ್ತಾರೆ ಅಂತ ವೀಕೆಂಡ್ಸಲ್ಲಿ ಆರಾಮಾಗಿರಲಿ ಅಂತ ನಾನು ಏನು ಅನ್ನೋಕ್ಕೆ ಹೋಗಲಿಲ್ಲ. ಸೊ ಬಂದರು. ಈಗ ನಮ್ಮನೆ ಮುಂದೆ ಯಾವುದೋ ರೆಡ್ ಕಲರ್ ಗಾಡಿ ಹಾಕ್ಬಿಟ್ಟಿದ್ರು, ಹಂಗಾಗಿ ನಮ್ಮನೆ ಮುಂದೆ ಹಾಕಕ್ಕೆ ಜಾಗ ಇರಲಿಲ್ಲ. ಸೊ ಮುಂದೆ ಹಾಕ್ತಾಯಿದ್ದಾರೆ. ನನಗಂತೂ ಫುಲ್ ನಗು ತಡ್ಕೊಳಕ್ಕಾಗ್ತಾಯಿಲ್ಲ, ಅವರು ಅಷ್ಟೇ ಫುಲ್ ನಗು. ಯಾಕೆಂದರೆ ಇನ್ನೂ ಹೋಗಿ 10 ನಿಮಿಷ ಆಗಿರಲಿಲ್ಲ, ನಾವೇನೋ ಫಿಲ್ಮಿ ಸ್ಟೈಲಲ್ಲಿ ಓಕೆ ಬಾಯ್ ಅಂತೆಲ್ಲ ಹೇಳ್ಬಿಟ್ಟು ಬೀಳ್ಕೊಡುಗೆ ಮಾಡ್ಕೊಂಡು ಬಂದಿದ್ವಿ. ಆಮೇಲೆ ಇನ್ನೂ ಒಳಗಡೆ ಹೋಗಿ ಒಂದು 10 ನಿಮಿಷ ಆಗಿತ್ತಷ್ಟೇ, ಆಚೆ ಆಲ್ರೆಡಿ ಮತ್ತೆ ಕಾರ್ ಸೌಂಡ್ ಆಯಿತು. ಇದೇನು ಕಾರ್ ಸೌಂಡ್ ಆಯ್ತಲ್ಲ ಅಂತ ಹೇಳಿ ಅವಾಗ ಪಕ್ಕದ ಮನೆ ಅಕ್ಕ ಹೇಳಿದ್ರು ನಿಮ್ಮ ಮನೆಯವ್ರು ಬಂದರು ಅಂತ ಹೇಳಿ. ನಾನೇನೋ ಅಂದ್ಕೊಂಡೆ ಇಲ್ಲೇ ನಮ್ಮ ಏರಿಯಾದಲ್ಲೇ ಪಿಕಪ್ ಇರ್ಬೋದೇನೋ ಅಂತ, ಅದು ನೋಡಿದ್ರೆ ವಾಪಸ್ ಬಂದಿದ್ದಾರೆ. ನಕ್ಕು ನಕ್ಕು ಸಾಕಾಯಿತು.
ಪಪ್ಪ, ನಾವು ಪಪ್ಪ ಪಪ್ಪ
ಬರ್ತಾರೆ ಇರು.
ಪಪ್ಪ, ನಾವೇ ಸೂಪರ್ ಪಪ್ಪ. ಪಪ್ಪ,
ಜನ ಹೆಂಗೆ ಹೆಂಗೆಲ್ಲ ನಾಟಕ ಆಡ್ತಾರೆ.
ಪಪ್ಪ, ಇದು ನಿಂಗಂತಲ್ಪ ನಂಗಂತಲ್ಪ.
ಅಯ್ಯೋ ಅಯ್ಯೋ, ನಾನೀಗ ಕಾಯ್ತಿದ್ದೆ ಎರಡು ಕಣ್ಣು ಬಿಟ್ಕೊಂಡು, ಓ ನಂಗೆ ಬೇಕು ಅಂತ. ನಂಗೆ ಬೇಕಾಗಿಲ್ಲ. ಹೆಸ್ರು ಬೇಳೆ ತೊಗೊಂಬಂದಿದ್ರು, ನಾವು ಯಾರಿಗೋ ಒಬ್ರಿಗೆ ಕೊಡಲ್ಲ ಅಂತ ಹೇಳಿ ಎಲ್ಲ ಇದು ಮಾಡ್ತಿದ್ರು. ನನಗೆ ಹೆಸ್ರು ಬೇಳೆ ಅಂದರೆ ಸಖತ್ ಇಷ್ಟ. ಪುನರ್ಗೂ ಅಷ್ಟೇ ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿಂತಾನೆ. ಹೆಸ್ರು ಬೇಳೆ ತೊಗೊಂಬಂದಿರು ಬರ್ತಾ, ಹೋಗ್ಲಿ ತಗೋ ನಿಂಗೊಂದೆರಡು ಅಂತ ಹೇಳಿ ಕೊಡ್ತಿದ್ದಾರೆ. ನನಗೆ ನಗು ಅಂದರೆ ನಗು ತಡ್ಕೊಳಕ್ಕಾಗ್ತಾಯಿಲ್ಲ. ಯಾಕೆಂದರೆ ಪುನಿ ಯಾವತ್ತೂ ಆ ಥರ ಟೈಮ್ ವೇಸ್ಟ್ ಮಾಡೋದಿಲ್ಲ. ಯಾಕೋ ಗೊತ್ತಿಲ್ಲ ಇವತ್ತು ಯಾಕೋ ಅವರಿಗೆ ಮೂಡೇ ಇಲ್ಲ ಡ್ಯೂಟಿಗೆ ಹೋಗೋಕ್ಕೆ. ಸೊ ಆ ಮೈಕೈಯೆಲ್ಲ ನೋವು ಕಣೆ, ಪಾರ್ಕಿಂಗಲ್ಲಿ ಕೂತು ಕೂತು ನನಗೂ ಸುಸ್ತಾಗಿದೆ ಅಂತೆಲ್ಲ ಹೇಳ್ತಾಯಿದ್ರು. ಸರಿ ಬಿಡು ಅಂದ್ಕೊಂಡು ಈಗ ಟೆರೆಸ್ ಮೇಲೆ ಬಂದಿದ್ದೆ ಬಟ್ಟೆ ಒಣಗಾಕೋಣ ಅಂತ. ನಮ್ಮ ರಾಣಿ ನೋಡಿ ಹೆಂಗೆ ಕೂತಿದ್ದಾಳೆ ಅಂತ ಹೇಳಿ. ಈಗ ಸಂಜೆ ಆಗಿರೋದ್ರಿಂದ ಪುನಿ ಕಾಫಿ ಕೇಳಿದ್ರು, ಕಾಫಿಗೆ ಹಾಲಿರಲಿಲ್ಲ. ಹಾಲು ತೊಗೊಬರೋಣ ಅಂತ ಹೋದರೆ ಹೆಂಗೆ ಫುಲ್ ಐಸ್ ಆಗಿರೋ ಅಂಥ ಹಾಲು ಕೊಟ್ಬಿಟ್ಟಿದ್ದಾರೆ. ನಾನಲ್ಲಿ ನೋಡ್ಕೊಳ್ಳೂ ಇಲ್ಲ, ನೋಡಿದೆ ಬಟ್ ಏನಾಗಲ್ಲ ಅಂದ್ಕೊಂಡು ಬಂದೆ. ಅದು ನೋಡಿದ್ರೆ ಗಡ್ಡೆ ಗಡ್ಡೆ ಹಾಗೆ ಇದೆ. ಸೊ ಪುನಿ ನಗಾಡ್ತಾಯಿದ್ರು, ನೋಡ್ಕೊತರ್ಬೇಕು ತಾನೆ ಅಂತ ಹೇಳಿ. ಅದನ್ನು ಸ್ವಲ್ಪ ತಿಂದರು. ನಾನೇ ಹಿಂಸೆ ಮೇಲೆ ಬಾಯಿಗೆ ಹಾಕ್ತೆ, ಹೆಂಗಿರುತ್ತೆ ನೋಡು ಟೇಸ್ಟ್ ಅಂತ ಹೇಳಿ, ಶೀತ ಆಗುತ್ತೆ ಕಣೆ ಅಂತ ಹೇಳಿ ಹೇಳ್ತಾಯಿದ್ರು. ಸೊ ಈಗ ಕಾಫಿ ಮಾಡಬೇಕು. ಏನೋ ಒಂಥರ ಫನ್ನಿ ಆಗಿತ್ತು ಈ ಡೇ ಅಂತೂ, ಫುಲ್ ಎಂಜಾಯ್ ಮಾಡಿದ್ವಿ ನಾವಂತೂ ವೀಕೆಂಡ್ಸ್ನ. ನನಗಂತೂ ನನಗೆ ನೆನಪಿದ್ದಂಗೆ ಯಾವತ್ತೂ ಈ ಥರ ನಾವು ನಗಾಡಿದ್ದೇ ಇಲ್ಲ, ಅಷ್ಟು ನಗಾಡಿವು. ಅಂದರೆ ಮದುವೆ ಆದಮೇಲೆ ಸ್ವಲ್ಪ ಕಮಿಟ್ಮೆಂಟು, ಕೊರೋನಾ ಅದು ಇದು ಅಂತ ಹೇಳಿ ಫುಲ್ ಲೈಫ್ ಬೋರ್ ಆಗಿಬಿಟ್ಟಿತ್ತು.
ನೋಡಿ ಫ್ರೆಂಡ್ಸ್,
ಲಲಿತಾ ನೋಡಿ ಫ್ರೆಂಡ್ಸ್,
ನಾನು ಪುಕ್ಷಟೆ ಹೂವಲ್ಲಿ ಪೂಜೆ ಮಾಡ್ತಿದ್ದೀನಿ.
ಅವ್ರು ದುಡ್ಡು ಕೊಟ್ಟು ತಂದಿರೋದು ಮಗ.
ನಿಂಗೆಲ್ಲ ಕೆಲಸ
ವಾವ್, ಇಲ್ಲಿ ನೋಡು ಎಷ್ಟು ಚೆನ್ನಾಗಿದೆ. ಇದಿಡೋಣ ಗಾಡಿಗೆ.
ಹ್ಞೂ ಹ್ಞೂ.
ಸೊ ಪುನೀತ್ ಸಿಕ್ಕಾಪಟ್ಟೆ ಫುಲ್ ಹ್ಯಾಪಿಯಾಗಿದ್ರು, ಯಾಕೆಂದರೆ ವೀಕೆಂಡು ಮಗನ ಜೊತೆ ಆಟ ಆಡ್ಬೋದು ಅಂತ ಹೇಳಿ. ಸೊ ನನಗೂ ಫುಲ್ ಖುಷಿ ಆಯಿತು. ಒಬ್ಬ ಹೆಂಡ್ತಿ ಬಯಸೋದೇ ಅದು, ಹೆಂಡ್ತಿ ಮಕ್ಕಳಿಗೆ ಟೈಮ್ ಕೊಡಲಿ, ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ಖುಷಿ ಖುಷಿಯಾಗಿ ಮಾತಾಡಲಿ ಅಂತ ಅಷ್ಟೇ. ಏನೇ ಕೊಡ್ಸಿದ್ರು ಬರೋದಿಲ್ಲ, ಇದ್ರ ಮುಂದೆ ಯಾವುದೂ ಅಲ್ಲ. ನೆಮ್ಮದಿ ಒಂದೇ ಮುಖ್ಯ, ಖುಷಿ ಒಂದೇ ಮುಖ್ಯ. ಅದು ನನಗೆ ನಿಜವಾಗ್ಲೂ ಇವತ್ತು ಸ್ಯಾಟಿಸ್ಫ್ಯಾಕ್ಷನ್ ಆಯಿತು. ನೀನು ಇಷ್ಟೊಂದು ರೊಮ್ಯಾಂಟಿಕ್ ಅಲ್ವಲ್ಲ, ಅದು ಯಾವಾಗ ಅದೇ ಈ ನಾಡಿ ರೊಮ್ಯಾಂಟಿಕ್, ಈ ನಾಡಿ ಒಳ್ಳೇದು.
ಎಲೆನೆಲ್ಲ ಕಿತ್ತು ಹಾಳು ಮಾಡಾಕಿದ್ದೀನಿ.
ಮತ್ತೆ ನೀನು ಎಲೆನೂ ಉಡಿಸ್ತಾರೆ ದೇವರಿಗೆ ಅಲ್ಲ. ಇವು ವ್ಯಾಲೆಂಟೈನ್ಸ್ ಡೇ ಅಥವಾ ಇಲ್ಲಿ ತಾಣಕ್ ಹೋದ್ರೆ ಸಾಯಿಬಾಬಾ ಟೆಂಪಲ್ ಹತ್ರ 10 ರೂಪಾಯಿ ಒಂದು, 10 ರೂಪಾಯಿವೇ 20 ರೂಪಾಯಿವೇ ಒಂದೊಂದು. ಎಷ್ಟು ತಂದಿದ್ರು ಗೊತ್ತಾ, ಸಖತ್ ತಗೊಬಂದ್ರು ಬಿಡು.
ಏನಕ್ಕೆ ತಂದಿದ್ರು?
ಅವು ಮಿಕ್ತವಲ್ಲಪ್ಪ, ಹೋಗಿ ತರ್ತಾರೆ ಅನ್ಸುತ್ತೆ, ಗೊತ್ತಿಲ್ಲ ನಂಗೆ ಯಾಕೆ ತರ್ತಾರೆ ಅಂತ.
ಹ್ಞೂ.
ಬೇಡ ಸಾಕು. ಬಿಟ್ಟಿ ಹೂವಲ್ಲಿ ಪೂಜೆ ಮಾಡ್ತಿದ್ದೀನಿ ಅಂತೆಲ್ಲ ಹೇಳ್ತಾಯಿದ್ರು. ಸುಮ್ಮನೆ ತಮಾಷೆಗೆ ಕಾಲೆಳಿತಾ ಇದ್ದಾರೆ ಅಷ್ಟೇ. ಪಕ್ಕದ ಮನೆಯವರು ಹೂವಿನ ಬಿಸ್ನೆಸ್ ಮಾಡೋದು, ಅಂದರೆ ವೆಡ್ಡಿಂಗ್ಸಿಗೆಲ್ಲ ದೊಡ್ಡ ಗ್ರ್ಯಾಂಡ್ ಫಂಕ್ಷನ್ಗೆಲ್ಲ ಕಳಿಸ್ತಾರೆ ಅವರು. ಸೊ ಹೆಬ್ಬಾಳದಲ್ಲೇನೋ ಅವ್ರ ಬ್ರ್ಯಾಂಚ್ ಇದೆಯಂತೆ, ನನಗೆ ಗೊತ್ತಿಲ್ಲ, ಅವ್ರು ಹೇಳ್ತಾ ಇರ್ತಾರೆ. ಸೊ ಹಾಗಾಗಿ ಒಂದು ಇವತ್ತು ಫುಲ್ ಡೇ ಫುಲ್ ಫನ್ನಿ ಆಗಿತ್ತು ಅಂತಲೇ ಹೇಳ್ಬೋದು. ಪುನೀತ್ ಜೊತೆ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿದೆ. ನನಗಂತೂ ಫುಲ್ ಖುಷಿಯಾಗಿ ಹೋಗ್ಬಿಡ್ತು. ಏಕೆಂದರೆ ಅವರು ರೇರು ಈ ಥರ ಸಿಗೋದು. ಸಿಕ್ಕರೂ ಮಲಗ್ತಾರೆ, ವೀಕೆಲ್ಲ ಫುಲ್ ಗಾಡಿ ಓಡಿಸಿರ್ತಾರೆ. ವೀಕೆಂಡಲ್ಲಿ ಮಲಗ್ಬಿಟ್ರೆ ಅವ್ರು ಎದ್ದೊಳೋದೇ ಇಲ್ಲ. ಊಟ ತಿಂಡಿಗೆ ಅಷ್ಟೇ ಎದ್ದೊಳೋದು, ಊಟ ತಿಂಡಿ ವಾಶ್ರೂಮಿಗೆ ಅಷ್ಟೇ ಮಾತ್ರ ಎದ್ದೊಳೋದು, ಇನ್ನು ಎದ್ದೇಳೋದೇ ಇಲ್ಲ ಅವರು. ಈಗ ಏನಾದರೂ ತರ್ತೀನಿ, ಹೊರಗಡೆ ಪಾನಿಪುರಿ ತರ್ತೀನಿ, ಒಂದು ಚಾರ್ಜರ್ ಕೇಬಲ್ ಬೇರೆ ಹೋಗಿತ್ತು, ಅದನ್ನು ತರ್ತೀನಿ ಅಂತ ಹೇಳ್ಬಿಟ್ಟು ಹೋದರು. ಇವಾಗ ಅವ್ರು ಬರೋ ಅಷ್ಟರೊಳಗೆ ಪೂಜೆ ಮುಗಿಸ್ಬಿಡೋಣ ಅಂತೇಳಿ ನಾನು ಪೂಜೆ ಮಾಡ್ತಾಯಿದ್ದೀನಿ. ದೇವರೇ ಒಳ್ಳೇದು ಮಾಡಪ್ಪ ನನಗೂ ನನ್ನ ಫ್ಯಾಮಿಲಿಗೂ ಅಂತ ಬೇಡಿಕೊಂಡು, ಒಂದು ಯಾವುದೇ ರೀತಿ ಕೆಟ್ಟ ದೃಷ್ಟಿ ನಮ್ಮ ಫ್ಯಾಮಿಲಿ ಮೇಲೆ ತಾಗದೇ ಇರಲಿ ಅಂತ ಬೇಡಿಕೊಂಡು ಪೂಜೆಯನ್ನು ಮುಗಿಸ್ದೆ. ನಿಜವಾಗ್ಲೂ ಮದುವೆ ಆದಮೇಲೆ ಫಸ್ಟ್ ಟೈಮ್ ಈ ಥರ ಹ್ಯಾಪಿಯಾಗಿರೋದು ಅಂತ ಹೇಳಿದೆ. ಯಾಕೆ ಅಂತಂದರೆ ನಾವು ಮದುವೆ ಆದಮೇಲೆ 2 ಮಂತ್ಸ್ ಇದರಲ್ಲಿದ್ವಿ ಬೆಂಗಳೂರಲ್ಲಿ. ಆಮೇಲೆ ಅದು 2 ತಿಂಗಳು ಸುಧಾರಿಸ್ಕೊಳ್ಳೋಕೆ ಆಯಿತು. ಯಾಕೆಂದರೆ ಮದುವೆ ಅದು ಇದು ಖರ್ಚು ಮಾಡಿದ್ವಿ, ಮನೆ ಮಾಡಿದ್ದು ಅದೆಲ್ಲ ಆಗೋಯಿತು. 2 ತಿಂಗಳು ಇನ್ನೇನು ಆಯಿತು, ಪೇಮೆಂಟ್ ಬರೋ ಸ್ಟಾರ್ಟ್ ಆಯಿತು ಅನ್ನೋವಾಗ ಕೋವಿಡ್ ಸ್ಟಾರ್ಟ್ ಆಯಿತು. ಕೋವಿಡಿಂದಾಗಿ ಊರಿಗೆ ಹೋಗ್ಬೇಕಾಯ್ತು. ಊರಿಗೆ ಹೋದರೆ ಅಲ್ಲಿ ಯಾವುದೇ ಥರದ ಬಾಡಿಗೆ ಸಿಗ್ತಾಯಿರಲಿಲ್ಲ. ಸಿಕ್ಕಿದ್ರೂ ಆ ಕಮಿಟ್ಮೆಂಟಿಗೆ ಸಾಕಾಗೋದು, ಎಂಜಾಯ್ಮೆಂಟ್ ಆಗಲಿ ಅಥವಾ ಇನ್ನೇನಾದರೂ ತೊಗೊಳಕ್ಕಾಗಲಿ ನಿಜವಾಗ್ಲೂ ಸಾಧ್ಯ ಆಗ್ತಾಯಿರಲಿಲ್ಲ. ಸರಿ ಅಂತ ಅಂದ್ಕೊಂಡು ಹೆಂಗೋ ಜೀವನ ಮಾಡಿದ್ವಿ. ಆಮೇಲೆ ಏನಾದರೂ ಬೆಳೆ ಬೆಳೆಯೋಣ ಅಂತಂದರೆ ಸರಿಯಾದ ರೈಟ್ ಸಿಗ್ತಾ ಇರಲಿಲ್ಲ. ಯಪ್ಪಾ ಸಾಕು ಸಾಕಾಗಿ ಹೋಗ್ಬಿಡ್ತು ಜೀವನ. ಒಂದೊಂದು ಟೈಮ್ ಅಂತೂ ಎಂತೆಂಥ ಡಿಸಿಷನ್ ತೊಗೊಂಡಿದ್ದೀವಿ ಅನ್ನೋದು ನಮಗೆ ಗೊತ್ತು. ಆಮೇಲೆ ಹೆಂಗೋ ಸರಿ ಅಂತ ಪ್ರೆಗ್ನೆನ್ಸಿ ಜರ್ನಿ ಅದು ಇದು ಖರ್ಚುಗಳು ಸ್ಟಾರ್ಟ್ ಆಯಿತು. ಆದಾಯ ಕಡಿಮೆ ಇತ್ತು, ಖರ್ಚು ಜಾಸ್ತಿ ಇತ್ತು. ಅವಾಗಂತೂ ಫುಲ್ಲು ನಿಜವಾಗ್ಲೂ ಎಷ್ಟು ಸಫರ್ ಪಟ್ಟಿದ್ದೀವಿ ಅಂದರೆ, ಕೆಲವೊಂದು ಟೈಮ್ ಏನೇನೋ ಮಾತಾಡ್ಕೊಂಡ್ಬಿಟ್ಟಿದ್ದೀವಿ ನಾನು ಪುನಿ. ಸೊ ಈಗ ಅದನ್ನೆಲ್ಲ ನೆನೆಸ್ಕೊಂಡ್ರೆ ನಗು ಬರುತ್ತೆ. ಒಳ್ಳೆ ಟೈಮ್ ಬಂದೇ ಬರುತ್ತೆ. ಈಗ ನಮ್ಗೆ ಒಳ್ಳೆ ಟೈಮ್ ಸ್ಟಾರ್ಟ್ ಆಗಿದೆ ಅಂತ ಅಲ್ಲ, ಬಂದಿದೆ ಅಂತ ಅಲ್ಲ, ಬಟ್ ಅವಾಗಿಂತ ಇವಾಗ ಸ್ವಲ್ಪ ಸುಧಾರಿಸಿದೆ ಅಂತಲೇ ಹೇಳ್ಬೋದು. ಎಲ್ಲರಿಗೂ ಒಳ್ಳೆ ಟೈಮ್ ಬರುತ್ತೆ, ಅದಕ್ಕೆ ತಾಳ್ಮೆಯಿಂದ ಕಾಯಬೇಕಷ್ಟೇ. ನಾನಂತೂ ನನಗೆ ಆ ತಾಳ್ಮೆನೇ ಇಲ್ಲ, ಹೇಳ್ತೀನಿ ಅಷ್ಟೇ ತಾಳ್ಮೆ ಬೇಕು ಅಂತ ಹೇಳಿ. ಪುನಿಗಿರೋ ಅಷ್ಟು ತಾಳ್ಮೆ ನನಗಿಲ್ಲ. ನಮ್ಮನೆಯವ್ರಿಗಂತೂ ಸಿಕ್ಕಾಪಟ್ಟೆ ತಾಳ್ಮೆ ಅಂತಲೇ ಹೇಳ್ಬೋದು. ನನ್ನ ತಾಯಿ ಅಂತಲೇ ಹೇಳ್ಬೋದು. ನನ್ನ ತಾಯಿನೂ ಅಷ್ಟು ತಾಳ್ಮೆಯಿಂದ ನನ್ನನ್ನು ನಿಭಾಯಿಸಲ್ಲ, ಅಷ್ಟು ನಿಭಾಯಿಸ್ತಾರೆ ಅವರು. ನಿಜವಾಗ್ಲೂ ನಾನು ಕೆಲವೊಂದು ಸಲ ತುಂಬಾ ದುಡುಕಿ ಮಾತಾಡೋದಾಗಲಿ, ದುಡುಕಿ ಡಿಸಿಷನ್ ತೊಗೊಳ್ಳೋದಾಗಲಿ, ದುಡುಕಿ ಏನಾದರೂ ಮಾಡಿಬಿಟ್ಟಿರ್ತೀನಿ ಎಡವಟ್ಟನ್ನು. ಅದನ್ನು ಎಷ್ಟು ತಾಯಿ ರೀತಿಯಾಗಿ ಎಷ್ಟು ಸುಧಾರಿಸಿ ಇದನ್ನು ಸಂಭಾಳಿಸ್ತಾರೆ ಅಂತಂದರೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ನನ್ನ ಗಂಡಂಗೆ ಮಾತ್ರ. ನಿಜವಾಗ್ಲೂ ಅವ್ರವ್ರ ಗಂಡದಿರು ಎಲ್ಲ ಅವರು ಇವರು ಅಂತಲ್ಲ, ಎಲ್ಲರ ಗಂಡದಿರು ಅಷ್ಟೇ, ಅವ್ರವ್ರ ಹೆಂಡ್ತಿನ ಸಂಭಾಳಿಸೋದು ತುಂಬಾ ಚೆನ್ನಾಗಿ ಕಲ್ತಿರ್ತಾರೆ. ನನ್ನ ಗಂಡ ಒಬ್ಬ ಗ್ರೇಟ್ ಅಂತ ಅಲ್ಲ ಹೇಳ್ತಿರೋದು, ಎಲ್ಲ ನನ್ನಂಥ ಹೆಂಡ್ತಿದಿರನ್ನ ನಿಭಾಯಿಸೋರು ಎಲ್ಲ ಗ್ರೇಟೇ.
ಅಮೆಝಾನ್ ಕಾರ್.
ಯೂಟ್ಯೂಬಲ್ಲಿ ನೋಡಿ ಇರೋದು ಮಾಡೈತೆ.
ಒಂದ್ ಪ್ರಾಣಿ ಬಿಟ್ಟಿದೀಯಾ ಕೂರ್ಸದ? ಜ್ಯೂಸ್ ಅಲ್ಲ, ಪಾನಿಪುರಿ. ಜ್ಯೂಸ್ ಬೇಡ, ಬಾಳೆಹಣ್ಣು ತಿಂದಿದೀಯ ಸೀತಾ.
ಸೀತಾ ಬಂಗಾರಿ, ಪಾನಿಪುರಿ ತಿನ್ಬಾ.
ಪಾನಿಪುರಿ.
ಇಡು ಇಡು ಕೆಳಗೆ. ಮುದ್ದೆ ಮಾಡೋಣ ಗಂಡ, ಲೇಟಾಗಿ ಮಾಡೋಣ.
ಇಲ್ಲ ಇಲ್ಲ, ಅವ್ರ ಅನ್ನ.
ಹೊತ್ತಿಗೆ ಈಗ ಪಾನಿಪುರಿ ತಂದರು. ಪಾನಿಪುರಿ ತಿನ್ನೋ ಸಮಯ ನನಗಂತೂ ಫುಲ್ ಖುಷಿ. ನಮ್ಮನೆಯವರಂತೂ ನಿಜವಾಗ್ಲೂ ಹೆಂಗೆ ರೇಗಿಸ್ತಾರೆ ಅಂದರೆ ನನ್ನ ನಗು ಬರುತ್ತೆ. ಕೆಲವೊಂದು ಟೈಮ್ ಬೇಜಾರು ಮಾಡ್ಕೋತೀನಿ. ಅವ್ರು ಅತ್ಲಾಗಿ ಬಿಡವ್ವ ಇಷ್ಟಕ್ಕೆ ಬೇಜಾರು ಮಾಡ್ಕೊತೀಯ ಬಿಡು ಆಯಿತು, ಇನ್ನೇನು ಮಾತಾಡ್ಸಲ್ಲ, ಇನ್ನು ರೇಗ್ಸಲ್ಲ, ಹಂಗೆ ಹಿಂಗೆ ಅಂತ ಹೇಳ್ತಿರ್ತಾರೆ. ಬಟ್ ನನಗೆ ಅದೇನೇ ಇಷ್ಟ ಅವ್ರು ರೇಗ್ಸೋದೆ. ಸುಮ್ಮನೆ ಡವ್ ಮಾಡ್ತೀನಿ ಅಷ್ಟೇ, ಸಿಟ್ಟು ಬಂದಿರೋ ಥರ. ಈಗ ಪಾನಿಪುರಿ ಅವ್ರು ಹೇಳ್ತಾಯಿದ್ರು ಪಾನಿಪುರಿ ಬ್ಯಾನ್ ಆಗೈತಂತೆ, ಆದರೂ ತಿಂತೀಯಾ, ಇದು ಆ ಥರ ಐತೆ, ಇದು ಈ ಥರ ಐತೆ. ಅವರು ಸಖತ್ತು ಕಮೆಂಟ್ಸ್ ಕೊಡೋದು ಜಾಸ್ತಿ, ಅದು ಹೆಂಗಾರು ತಿಂತೀಯೋ, ಆ ಥರ ಇದೆ ಈ ಥರ ಇದೆ ಅಂತ ಎಲ್ಲ ಏನೇನೋ ರೇಗಿಸ್ತಾ ಇರ್ತಾರೆ. ನಾನು ಸುಮ್ಮನಿರಪ್ಪ, ನಾನು ತಿನ್ನಬೇಕು ಹಂಗೆ ಹಿಂಗೆ ಅಂತ ಹೇಳ್ತಿರ್ತೀನಿ. ಎಷ್ಟು ಕ್ಯೂಟ್ ಕ್ಯೂಟಾಗಿ ಮಾತಾಡ್ತಾರೆ ಕೆಲವೊಂದು ಟೈಮ್ ಅಂತಂದರೆ ನಂಗೆ ನಕ್ಕು ನಕ್ಕು ಸಾಕಾಗುತ್ತೆ. ಅವ್ರು ಹೇಳಿ ಅರ್ಧ ಗಂಟೆ ಆದ್ರೂ ಕೂಡ ನಗ್ತಾನೇ ಇರ್ತೀನಿ, ಅಷ್ಟು ನಗಿಸ್ತಾರೆ. ಜಾಸ್ತಿ ಮಾತಾಡಲ್ಲ ನನ್ನ ಗಂಡ, ಎಷ್ಟು ಅವಶ್ಯಕತೆನೋ ಅಷ್ಟೇ ಅವರು ಇದು ಮಾಡೋದು. ನನ್ನ ಹಳೆ ಡವ್ ಸಿಕ್ಕಿದ್ಲು, ಹಳೆ ಡವ್ ಕೊಟ್ಟಿದ್ರು ಪಾನಿಪುರಿ ಅಂತೆಲ್ಲ ರೇಗಿಸ್ತಾಯಿದ್ರು. ನಾನು ಸುಮ್ಮನಿರಪ್ಪ, ಏನು ಮಾತಾಡ್ತೀಯ, ಎಲ್ಲ ಕಡೆನೂ ಇಟ್ಕೊಂಡಿರ್ತೀಯ ಒಂದೊಂದು ಬ್ರಾಂಚ್ ಅಂತೆಲ್ಲ ಹೇಳ್ತಿದ್ದೆ. ನಿಜವಾಗ್ಲೂ ಇದೊಂದು ಮಾತು ಹೇಳಲೇಬೇಕು, ಯಾಕಂದರೆ ನನಗೆ ನಗು ಬರುತ್ತೆ ಇವಾಗ ನೆನೆಸ್ಕೊಂಡ್ರೆ. ನಾನು ಪುನೀನ ಇಷ್ಟಪಡಬೇಕಾದ್ರೆ ತುಂಬ ಜನ ನನಗೆ ತುಂಬ ಥರ ಹೇಳಿದ್ದಾರೆ. ಅಂದರೆ ಅವ್ರಿಗೂ ಗೊತ್ತದು ವಿಚಾರ, ಯಾವಾಗಲೂ ರೇಗಿಸ್ತಾ ಇರ್ತಾರೆ ಹಂಗೆ ಹಿಂಗೆ ಅಂತ. ನಾನು ರೇಗಿಸ್ತಾ ಇರ್ತೀನಿ ಆ ಹಳೆ ವಿಚಾರಗಳನ್ನೆಲ್ಲ ತೆಗೆದು. ನಿಜವಾಗ್ಲೂ ನಮ್ಮನ್ನು ಯಾರೆಲ್ಲ ಬೇರೆ ಮಾಡೋಕ್ಕೆ ಟ್ರೈ ಮಾಡಿದ್ದೀರ ಎಲ್ರಿಗೂ ತುಂಬಾ thank you ಅಂತ ಹೇಳ್ತೀನಿ. ಯಾಕೆ ಅಂದರೆ ನನಗಾಗದೇ ಇರೋರು ಅವ್ರಿಗೆ ಕಾಲ್ ಮಾಡಿ, ಅವ್ರಿಗಾಗದೇ ಇರೋರು ನನಗೆ ಕಾಲ್ ಮಾಡಿ ಹೇಳೋರು ಹಂಗೆ ಹಿಂಗೆ ಅಂತ ಎಲ್ಲ ಕೆಟ್ಟ ಕೆಟ್ಟದಾಗಿ. ಬಟ್ ನಾವಿಬ್ಬರು ಮಾತಾಡ್ಕೊಳ್ಳೋವು, ಅದು ನಮ್ಮಿಬ್ಬರ ಮಧ್ಯ ಪಕ್ಕಾ ನಿರ್ಧಾರ ಆಗಿತ್ತು, ನನಗೆ ಅವರು ಅವ್ರಿಗೆ ನಾನು ಅಂತ ಹೇಳಿ. ನಿಜವಾಗ್ಲೂ ಅವರಿಗೆಲ್ಲ ನಿಜವಾಗ್ಲೂ ದೇವ್ರು ಒಳ್ಳೇದು ಮಾಡಲಿ. ನಮ್ಮನ್ನು ಯಾರ್ಯಾರೆಲ್ಲ ದೂರ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದೀರ, ನಾವು ಅಷ್ಟೇ ಚೆನ್ನಾಗಿದ್ದೀವಿ.
ನಾವೇನಾದರೂ ಅಥವಾ ಮನಸ್ತಾಪ ಅನ್ನೋದೊಂದು ಬಂದರೆ ಅಥವಾ ಏನಾದರೂ ಬೇಜಾರಂತಾದರೆ ಅವ್ರ ಬಗ್ಗೆ ನನಗೆ, ನನ್ನ ಬಗ್ಗೆ ಅವರಿಗೆ ಅರ್ಧ ಗಂಟೆ ಮೇಲೆ ಇವತ್ತು ಕೂಡ ಮಾತು ಬಿಟ್ಟಿಲ್ಲ. ಯಾವತ್ತೂ ಅಷ್ಟೇ, ಮದುವೆ ಆಗಿ 5 ವರ್ಷ ಆಯಿತು, 5 ವರ್ಷದಿಂದ ಅರ್ಧ ಗಂಟೆ ಕೂಡ ಮಾತು ಬಿಟ್ಟಿಲ್ಲ. ಫುಲ್ಲು ಜಾಸ್ತಿ ಜಗಳ ಆಡಿದ್ದು ಅಂತಂದರೆ ಮಿನಿಮಮ್ 1 ಅವರು 1.5 ಅವರ್ ಅಷ್ಟೇ. ದೂರ ಮಾಡೋಕ್ಕಲ್ಲ, ನಮ್ಮನ್ನು ಸೇರ್ಸೋಕ್ಕೂ ತುಂಬ ಕೈಗಳು ನಮಗೆ ಎಲ್ಪ್ ಮಾಡಿದೆ. ಅವರು ನಾನು ಯಾವತ್ತೂ ಮರೆಯೋದಿಲ್ಲ. ನನ್ನ ಜೀವನ ಒಳ್ಳೆ ರೀತಿಯಾಗಿ ಸಾಗೋದಕ್ಕೆ ಅವರು ಕೂಡ ಕಾರಣ. ಅಂಥವ್ರನ್ನೂ ಕೂಡ ಮರೆಯೋದಿಲ್ಲ. ಅವರು ಕೂಡ ತುಂಬ ಎಲ್ಪ್ ಮಾಡಿದ್ದಾರೆ. ತುಂಬಾ thank you ಅವ್ರಿಗೂ ಕೂಡ. ಲವ್ ಮಾಡಿ ಮದುವೆ ಆಗೋದು ದೊಡ್ಡದಲ್ಲ, ಲವ್ ಮಾಡಿ ಮದುವೆ ಆಗಿದ್ಮೇಲೆ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ನಿಜವಾಗ್ಲೂ ಯಾರೋ ಒಬ್ಬ ಮೊನ್ನೆ ಸೋಷಿಯಲ್ ಮೀಡ್ಯಾದಲ್ಲಿ ನೋಡಿದೆ, ಲವ್ ಅಂದರೆ ಅಡ್ಜಸ್ಟ್ಮೆಂಟು ಸರ್ ಅಂತ. ನಿಜವಾಗ್ಲೂ ಅದು ನಿಜಾನೇ. ಅದು ಹೇಳಕ್ಕೆ ಮಾತ್ರ ಚೆನ್ನಾಗಿರುತ್ತೆ ಅಷ್ಟೇ, ಲವ್ ಅಂದರೆ ಅದು ಇದು ಬದನೆಕಾಯಿ ಅಂತ. ಲವ್ ಅಂದರೆ ಅಡ್ಜಸ್ಟ್ಮೆಂಟೇ ಹೌದು. ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋದ್ರೇ ನಮ್ಮ ಲವ್ ಉಳಿಯೋಕ್ಕೆ ಸಾಧ್ಯ. ಎಲ್ಲರೂ ಕೋಟ್ಯಾಧಿಪತಿ ಆಗಿರಲ್ಲ, ಕೋಟ್ಯಾಧಿಪತಿ ಆಗಿದ್ದರೂ ಕೂಡ ಅವರು ಅಡ್ಜಸ್ಟ್ ಮಾಡ್ಕೊಂಡು ಹೋಗಲೇಬೇಕು. ಎಂಥ ಕೋಟ್ಯಾಧಿಪತಿಗೂ ಅಡ್ಜಸ್ಟ್ಮೆಂಟ್ ಮುಖ್ಯ. ಅದು ನಮ್ಮಲ್ಲಿದೆ ನಿಜವಾಗ್ಲೂ. ನನಗೆ ನಿಜವಾಗ್ಲೂ ಒಂದೊಂದು ಸಲ ನಗು ಬರುತ್ತೆ. ಕೆಲವೊಂದು ಸಲ ಹೇಳ್ತಾ ಇರ್ತೀನಿ, ನೀನು ಯಾವ ಹೋಟ್ಲಿಗೂ ಕರ್ಕೊಂಡು ಹೋಗಲ್ಲ ಹಂಗೆ ಹಿಂಗೆ ಅಂತ ಹೇಳಿ ಆ ಕ್ಷಣಕ್ಕೆ ಜಗಳ ಆಡ್ತೀನಿ. ಆಮೇಲೆ ನನಗೆ ಗೊತ್ತಾಗುತ್ತೆ ಅವ್ರ ಕಷ್ಟ ಏನು ಅಂತ. ಡ್ರೈವರ್ ಅಂದರೆ ಸುಮ್ಮನೆ ಅಲ್ಲ, ಹಗಲು ರಾತ್ರಿ ಅವರು ಕಷ್ಟಪಡ್ತಾರೆ. ಬೆಳಗ್ಗೆ 5 ಗಂಟೆ 6 ಗಂಟೆಗೆ ಹೋದರೆ ರಾತ್ರಿ 1:30 2 ಗಂಟೆಗೆ ಬರ್ತಾರೆ. ಕೆಲವೊಂದು ಟೈಮು 2 ಗಂಟೆಗೆ ಬಂದು 4 ಗಂಟೆಗೆಲ್ಲ ವಾಪಸ್ ಹೋಗಿದ್ದಾರೆ. ಕಮಿಟ್ಮೆಂಟು ಅದು ಇದಿರುತ್ತಲ್ವ, ಸೊ ಅದನ್ನು ನಾವು ಗೋಲ್ ರೀಚ್ ಮಾಡಬೇಕು ಅಂದರೆ ನಾವು ಕಷ್ಟಪಡಲೇಬೇಕು. ಹಗಲು ಸೀಟಲ್ಲಿ ಕೂತು ಕೂತು ಬೆನ್ನು ನೋವು ಬಂದಿರುತ್ತೆ, ಫುಲ್ ಹೀಟು ಅದು. ಗಾಡಿ ಓಡಿಸೋರಿಗೆ ಡ್ರೈವರ್ಗಳಿಗೆ ಗೊತ್ತಿರುತ್ತೆ ಎಷ್ಟು ಹೀಟ್ ಅಂತ ಹೇಳಿ. ಅವರಿಗೆ ಏನೇ ಫುಡ್ ರೊಟೀನು ಫುಡ್ಡು ಚೆನ್ನಾಗಿರೋದು ಕೊಟ್ರು, ತಂಪಾಗಿರೋದು ಕೊಟ್ರು ಅದು ಹೀಟೇನೆ. ಅದು ಕಂಟ್ರೋಲ್ ಮಾಡೋಕ್ಕಾಗೋದಿಲ್ಲ. ಏನಂದರೆ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೋದು ಅಷ್ಟೇ, ಫುಲ್ ಕಂಟ್ರೋಲೇ ಮಾಡ್ತೀವಿ ಅಂದರೆ ಅದು ಸಾಧ್ಯ ಇಲ್ಲ. ಹಗಲು ಟ್ರಾಫಿಕಲ್ಲಿ ಗೋಳಾಡಿರ್ತಾರೆ, ಅವರಿಗೆ ಕಣ್ಣಲ್ಲಿ ನಿದ್ದೆ ಬರೋದ್ರೆ ಮಲ್ಕೊಂಡ್ರೆ ಸಾಕಪ್ಪ ಅಂತ ಅನಿಸಿರುತ್ತೆ. ಸೊ ಹಾಗಾಗಿ ನಾನು ಜಾಸ್ತಿ ಏನು ಹಠ ಮಾಡೋಕೆ ಹೋಗೋದು. ಕೆಲವೊಂದು ಟೈಮ್ ಅಂತೂ ಬೇಜಾರು ಮಾಡ್ಕೊಂಡು ಹೇಳ್ತೀನಿ, ಎಲ್ಲೂ ಕರ್ಕೊಂಡು ಹೋಗಲ್ಲ, ಡ್ರೈವರ್ ಅಂದರೆ ಅಷ್ಟೇ, ಊರೆಲ್ಲ ಸುತ್ತಿಸ್ತಾರೆ ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಡ್ರೈವರು ಮದುವೆ ಆದರೆ ಗಾಡಿ ಚೆನ್ನಾಗಿ ನೋಡ್ಕೋತಾರೆ, ಅಂಥದ್ರಲ್ಲಿ ನಮ್ಮನ್ನು ಚೆನ್ನಾಗಿ ನೋಡ್ಕೊಳ್ಳಲ್ವಾ ಅಂತೆಲ್ಲ ರೀಲ್ಸ್ ನೋಡ್ತಾ ಇರ್ತೀವಲ್ಲ, ಅದನ್ನ ಹೇಳ್ಕೊಂಡು ಬೈತಾ ಇರ್ತೀನಿ, ಈ ಊರನ್ನ ಮದುವೆ ಆದರೆ ಅಷ್ಟೇ ಕತೆ ಹಂಗೆ ಹಿಂಗೆ ಅಂತ ಎಲ್ಲ ಹೇಳಿ. ಆದರೆ ಅದು ಸುಮ್ಮನೆ ತಮಾಷೆಗೆ ಅಷ್ಟೇ. ಅವರು ಸುಮಾರು ನನ್ನ ಮದುವೆಗೂ ಮುಂಚೆ 6 ವರ್ಷ ಬೆಂಗಳೂರಲ್ಲಿ ಕೆಲಸ ಮಾಡಿದ್ದಾರೆ ಡ್ರೈವರಾಗಿ. ಅಂದರೆ ಹಳೆ ಗಾಡಿ ಇತ್ತಲ್ಲ, ಆ ಹಳೆ ಗಾಡಿ ತೊಗೊಂಡು ಹೊಸ್ದಾಗಿ ಬಂದು 6 ವರ್ಷದ ದಿನ ಕಂಪ್ನೀಲಿ ಹೋಗಿದ್ದಾರೆ. ಕಂಪ್ನೀಲಿ ಮಾಡ್ತಾಯಿದ್ರು ಅವರು ಆವಾಗಲೂ ಕೂಡ, ಇವಾಗಲೂ ಕಂಪ್ನಿಗೆ ಹೋಗ್ತಿದ್ದಾರೆ. ಆಮೇಲೆ ಇನ್ನೊಂದು ಅಂದರೆ ಅವರು ಫುಲ್ ಡೀಸೆಂಟು. ಅವರು ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಯಾರ ವಿಷಯಕ್ಕೂ ಹೋಗೋದಿಲ್ಲ. ಅವ್ರು ತಮ್ಮ ಕೆಲಸ ಆಯಿತು, ತಮ್ಮ ಸಂಸಾರ ಆಯಿತು ಅಷ್ಟೇ. ನಾನೇ ಇನ್ನು ಏನಾದರೂ ಒಂದು ಕೆಲವೊಂದು ವಿಚಾರನ ನಮ್ಮ ಫ್ಯಾಮಿಲಿದಾಗಿರ್ಬೋದು, ಅವ್ರ ಫ್ಯಾಮಿಲಿದಾಗಿರ್ಬೋದು ಮಾತಾಡ್ತೀನಿ. ಬಟ್ ಅವ್ರು ಆ ಥರ ಅಲ್ಲ. ಅವ್ರ ಕೆಲಸ ಆಯಿತಾ ಸರಿ ಮುಗೀತು, ಹೆಂಡ್ತಿ ಮಕ್ಕಳು ಅಪ್ಪ ಅಮ್ಮ ಅಷ್ಟೇ. ಅವರು ಬೇರೆಯವ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳೋದಿಲ್ಲ. ಏಕೆಂದರೆ ಅವ್ರು ತಲೆ ಕೆಡಿಸ್ಕೊಳ್ಳೋವಷ್ಟು ಪೇಷನ್ಸು ಪುರ್ಸೊತ್ತು ಇರೋದಿಲ್ಲ ಅವರಿಗೆ. ಹಗಲು ಗಾಡಿ ಓಡಿಸಿ ಸಾಕಾಗಿರುತ್ತೆ. ರೈತ್ರದ್ದು ಮತ್ತು ಗಾಡಿ ಡ್ರೈವರ್ದು ನನಗೆ ನನ್ನ ಪ್ರಕಾರ ನಿಜವಾಗ್ಲೂ ಕಷ್ಟ ಇರುತ್ತೆ. ರೈತ್ರದ್ದು ಅಷ್ಟೇ ಸಿಕ್ಕಾಪಟ್ಟೆ ಬೆವರು ಸುರಿಸಿ ದುಡಿಬೇಕು. ಡ್ರೈವರ್ಗಳದ್ದು ಅಷ್ಟೇ, ಅವರು ನಿಜವಾಗ್ಲೂ ಅವ್ರ ಪ್ರಾಣನೇ ಅವ್ರ ಕೈಯಲ್ಲಿ ಇರೋದಿಲ್ಲ. ಅಂಥದ್ರಲ್ಲಿ ಬೇರೆಯವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಮಾತೇ ಇಲ್ಲ ಅವರು. ಇದ್ರಲ್ಲಂತೂ thank you ಗಂಡ, thank you so much ನೀನು ನನಗೆ ಸಿಕ್ಕಿರೋದಕ್ಕೆ. ನಾನು ಹೆಂಗೆ ಹೇಳಬೇಕು ಅಂತಲೇ ಗೊತ್ತಾಗಲ್ಲ ಕೆಲವೊಂದು ಟೈಮು, ಅಷ್ಟು ಪ್ರೀತಿ ಮಾಡ್ತೀನಿ ನನ್ನ ಗಂಡನಂತೂ ನಾನು. ಸೊ ನಾನಂತೂ ಸಿಕ್ಕಾಪಟ್ಟೆ ತಪ್ಪು ಮಾಡ್ತಾ ಇರ್ತೇನೆ, ಅದನ್ನೆಲ್ಲ ಕ್ಷಮಿಸ್ತಾರೆ ನನ್ನ ಗಂಡ. ಸೊ thank you ಗಂಡ, ಅದೇನೋ ಗೊತ್ತಿಲ್ಲದೆ ತಪ್ಪು ಮಾಡಿರ್ತೀನಿ, ಕ್ಷಮಿಸ್ಬಿಡು. ಮತ್ತು ಇನ್ನೇನಿಲ್ಲ, ಇವತ್ತಂತೂ ಫುಲ್ ಡೇ ಫುಲ್ ಫನ್ನಿ ಆಗಿತ್ತು, ಫುಲ್ ಚೆನ್ನಾಗಿ ಎಂಜಾಯ್ ಮಾಡಿದೆ ನಾನಂತೂ. ಯಾವ ಹೋಟ್ಲಿಗೆ ಕರ್ಕೊಂಡು ಹೋಗಿದ್ರು ಇಷ್ಟು ಸಂತೋಷ ಸಿಗ್ತಾ ಇರಲಿಲ್ಲ ನನಗಂತೂ.
ನಂಗೆ ಮೊನ್ನೆ ಇದು ಮದುವೆ ಆಗಿದೆ ಫ್ರೆಂಡ್, ನನ್ನ ಗಂಡ ನನ್ನ ಜೊತೆನೇ ಇಲ್ಲ ಫ್ರೆಂಡ್.
ಕಪಿ
ಮೊನ್ನೆ ನೋಡಿದೆ ವಿಡಿಯೋ
ಕಡೆ ಇದ್ರಾಗೆ ನಾನು ನೋಡಿದೆ
ನಿಜವೇ.
ಅಂತ
ಅದಲ್ಲ, ನನ್ನ ಗಂಡ ನನ್ನ ಜೊತೆ ಟೈಮೇ ಸ್ಪೆಂಡ್ ಮಾಡ್ತಿಲ್ಲ.
ಅಷ್ಟೊಂದು ದಪ್ಪ ಇದ್ದೀನಾ?
ಏನೋ ನಂಗೆ ನಿನ್ ತಮ್ಮ ಅಣ್ಣನ ತಮ್ಮನ ಕೇಳು,
ಏನ ದಪ್ಪ ಇದ್ದೀನೇನಾ?
ಸೇಮ್ ಶಿಲ್ಪಿ ಸೈಜಿಗೆ ಇದೆ ಕಣೆ ಈಗ. ನಿನ್ನಾಣೆ ಪ್ರಾಮಿಸ್, ನನ್ನಾಣೆ.
ನನ್ನಾಡೆ
ಅವಳು ಚೂರು
ಈಗ 2 ತಿಂಗಳು, ಇನ್ನೊಂದು 2 ತಿಂಗಳಾದ್ರೆ ಸೇಮ್
ಮುಚ್ಕೊಂಡು ಒಳ್ಳೆ ತಿಂತೀಯ.
ಅದು ಸೀರಿಯಸ್ ಆಗಿ ದಪ್ಪ ಇದೆಯಾ?
ಇಲ್ಲಪ್ಪ, ಎರಡು ಮೆಟಡೋರ್ ಆಗ್ತಾವ.
ಸೇಮ್ ಶಿಲ್ಪಿ
ಅವ್ವ ದೇವ್ರ ಕ್ಷಮೆ, ಅವನು ಹಂಗೆ ಹೇಳ್ತಾನೆ, ಸುಮ್ ಕೂತ್
ಹೊಟ್ಟೆ ಹೊಟ್ಟೆ ಪ್ರಾಮಿಸ್ ಸೀರಿಯಸ್ ಕಣಶ.
ಸೀರಿಯಸ್ ಆಗಿ.
ಕಮ್ಮಿ ಅಂದ್ರೆ ಈಗ ಹತ್ರ ಹತ್ರ 60 ಕ್ರಾಸ್ ಆಯ್ತು.
ಬೆಳಕಾಳು.
ಬೆಳಿಗ್ಗೆ ತೂಕ ಹಾಕು, ಎಲ್ಲಿ ಬೇಕಾದ್ರೆ ತೂಕ ಹಾಕು.
ಆಯ್ತು, ಎಲ್ಲಿ ತೂಕಕ್ಕಲ್ಲ ಹೇಳು, ಎಲ್ಲಿ ತೂಕಕ್ಕಲ್ಲ?
ಯಾರು ಹೋಟ್ಲ್ ಹತ್ರಕ್ಕೆ ಹೋಗಿ ಸ್ಟ್ರೈಟ್ ಹೋಗು, ಗುರುಸಾಗರ ಹೋಟ್ಲ್ ಇದೆ ಮುಂದ್ಗಡೆ, ತೂಕಕ್ಕೆ 2 ರೂಪಾಯಿ ತಗೊಂಬ.
ಹಾಂ, ಅಲ್ಲೇ ಇಂಡಿಯನ್ ಸ್ಕೂಲ್ ಇರೋದು, ಚೆನ್ನಾಗಿತ್ತಂತಲ್ಲಿ.
ಹಾಂ,
ಇಲ್ಲಿ ಇದು ಸ್ಲಮ್ ಅಂತ ವಿದ್ಯಾವರ್ಧಕ ಎಲ್ಲಿ?
ವಿದ್ಯಾವರ್ಧಕ ಹಾಕು. ಇಲ್ಲ
ಉಜ್ಜು ಸ್ಕೂಲ್ ಹಾಕ ಸುಮ್ಮನಿರು, ಚೆನ್ನಾಯ್ತದೆ.
ವಿದ್ಯಾವರ್ಧಕ ಚೆನ್ನಾಗಿದೆ, ಟಾಪ್ 1 ಸ್ಕೂಲ್ ಬೆಂಗಳೂರಿಗೆ.
ಏನಪ್ಪ ಬಿಟ್ಟಿದ್ದಿಲ್ಲ.
ನಮ್ಮ ಇವ್ರು.
ಸೊ ಇವಾಗ ವ್ಲಾಗ್ನ ಕೂಡ ಎಂಡ್ ಮಾಡೋ ಟೈಮ್ ಬಂತು. ಈಗ ಹತ್ತತ್ರ 11:45 ಆಗಿದೆ. ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಿದ್ದೀರಾ ತುಂಬಾ thank you. Subscribe ಮಾಡಿಕೊಂಡು ವೀಡಿಯೋಸ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you, thank you for watching.